Hello hi friends, welcome to Divakar tech world. ಇವಾಗ ಕಾಮನ್ ಆಗಿ ಎಲ್ಲರೂ ಕೂಡ WhatsApp ಅನ್ನ ಯೂಸ್ ಮಾಡ್ತಾರೆ. ಈ WhatsApp ಅನ್ನ ನಾವು ಯಾವ್ದಾದ್ರು ಆಪ್ಸ್ ಲಾಕ್ ಅನ್ನ ಯೂಸ್ ಮಾಡಿ ಅದನ್ನ ಸೆಕ್ಯೂರ್ ಮಾಡ್ತೀವಿ. ಸೊ ಈ ಆಪ್ಸ್ ಲಾಕ್ ಇಂದ ನಾವು ನಮ್ಮ WhatsApp ಅನ್ನ ಓಪನ್ ಮಾಡ್ಬೇಕಂದ್ರೆ ನಮಗೆ ಪಾಸ್ವರ್ಡ್ ಕೇಳುತ್ತೆ. ಆದ್ರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೇವಲ WhatsApp CHAT ಅನ್ನ ಅಥವಾ ಗ್ರೂಪ್ CHAT ಅನ್ನ ಅಥವಾ ಇಂಡಿವಿಜುವಲ್ CHAT ಅನ್ನ ಹೇಗೆ ಲಾಕ್ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಸೊ ವಿಡಿಯೋನ ಕಂಟಿನ್ಯೂ ಮಾಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ ಅನ್ನು Subscribe ಮಾಡಿದ್ರೆ ಈಗಲೇ ರೆಡ್ ಕಲರ್ ನಲ್ಲಿರುವ Subscribe ಬಟನ್ ಅನ್ನು ಕ್ಲಿಕ್ ಮಾಡಿ. ಮೊದಲು ನೀವು ಪ್ಲೇ ಸ್ಟೋರ್ ಅಲ್ಲಿ WhatsApp CHAT locker ಎನ್ನುವ ಆಪ್ಸ್ ಅನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇದು ಕೇವಲ 1.5 MB ಒಳಗೆ ಇದೆ. ಸೊ ಇಲ್ಲಿ ನೀವು ನಿಮ್ಮ CHAT ಅನ್ನ ಲಾಕ್ ಮಾಡಬೇಕಂತ ಮೊದಲು ನಿಮಗೆ ಇಲ್ಲಿ ಪಾಸ್ವರ್ಡ್ ಅನ್ನ ಕೇಳುತ್ತೆ. ಇಲ್ಲಿ ನೀವು ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಇಲ್ಲಿ ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡೋದ್ರಿಂದ ನೆಕ್ಸ್ಟ್ ಟೈಮ್ ನೀವು ಯಾವ CHAT ಅನ್ನ ಲಾಕ್ ಮಾಡ್ತೀರೋ ಆ CHAT ಅನ್ನ ಓಪನ್ ಮಾಡ್ಬೇಕಂದ್ರೆ ನೀವು ಇದೇ ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡಬೇಕಾಗುತ್ತೆ. ನೀವು ಈ ಪಾಸ್ವರ್ಡ್ ಅನ್ನ ಎಂಟ್ರಿ ಮಾಡಿದ್ರೆ ಮಾತ್ರ ಆ CHAT ಓಪನ್ ಆಗುತ್ತೆ. ಇಲ್ಲಿ ನಾವು 1 2 3 4 5 ಅಂತ ಪಾಸ್ವರ್ಡ್ ಅನ್ನ ತಗೊಂಡಿದ್ದೀವಿ. ಈ ಪಾಸ್ವರ್ಡ್ ಅನ್ನ ಎರಡು ಸಲ ಎಂಟ್ರಿ ಮಾಡಬೇಕಾಗುತ್ತೆ. ಹಾಗೂ ಈ ಪಾಸ್ವರ್ಡ್ ಏನಾದ್ರೂ ನಿಮ್ಗೆ ಮರ್ತೋಗುತ್ತೆ ಅಂದ್ರೆ ನೀವು ಹಿಂಟ್ ಬೇಕಾದ್ರೂ ಕೊಡಬಹುದು. ಸೊ ಇನ್ನು ನಾವು ಯಾವುದೇ CHAT ಅನ್ನು ಲಾಕ್ ಮಾಡಿಲ್ಲ. ನೀವು ಈ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಆಪ್ಷನ್ಗಳು ಬರುತ್ತೆ. ಇಲ್ಲಿ ನೀವು CHAT ಅನ್ನು ಕೂಡ ಲಾಕ್ ಮಾಡಬಹುದು ಹಾಗೂ ನಿಮ್ಮ ಪಾಸ್ವರ್ಡ್ ಅನ್ನು ಕೂಡ ಚೇಂಜ್ ಮಾಡಬಹುದು. ಇಲ್ಲಿ ನೀವು ಲಾಕ್ WhatsApp CHAT ಮೇಲೆ ಕ್ಲಿಕ್ ಮಾಡ್ತಾ ಇದ್ದಾಗೆ ನಿಮಗೆ ನಿಮ್ಮ ಮೊಬೈಲ್ ಅಲ್ಲಿ ಆಕ್ಸೆಸಿಬಿಲಿಟಿ ಕೇಳುತ್ತೆ. ಇಲ್ಲಿ ನೀವು ಆಕ್ಸೆಸಿಬಿಲಿಟಿನ ಆನ್ ಮಾಡಿದ್ರೆ ಮಾತ್ರ ಈ ಅಪ್ಲಿಕೇಶನ್ ಅನ್ನ ಯೂಸ್ ಮಾಡಬಹುದು. ಸೊ ಅದಕ್ಕೋಸ್ಕರ ನೀವು ಇದನ್ನ ಆನ್ ಮಾಡಬೇಕಾಗುತ್ತೆ. ಸೊ ನೀವು ಇದನ್ನ ಆನ್ ಮಾಡಿದಾಗ ಮತ್ತೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾಗ ನಿಮ್ಮ WhatsApp CHAT locker open ಆಗುತ್ತೆ. ಸೊ ನೀವೀಗ ನಿಮ್ಮ WhatsApp CHAT ಅನ್ನ ಲಾಕ್ ಮಾಡಬಹುದು. ಇಲ್ಲಿ ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲಾಕ್ WhatsApp CHAT ಮೇಲೆ ಕ್ಲಿಕ್ ಮಾಡಿ. ಸೊ ನೀವೀಗ ನಿಮ್ಮ WhatsApp CHAT ಅನ್ನ ಅಥವಾ ಗ್ರೂಪ್ CHAT ಅನ್ನ ಅಥವಾ ನಿಮ್ಮ ಪರ್ಸನಲ್ CHAT ಏನಿರುತ್ತೋ ಅದನ್ನ ಲಾಕ್ ಮಾಡಬಹುದು. ಸೊ ನೀವಿವಾಗ ಯಾವ CHAT ಅನ್ನ ಕ್ಲಿಕ್ ಮಾಡ್ತೀರೋ ಆ CHAT ಆಟೋಮೆಟಿಕ್ ಆಗಿ ಲಾಕ್ ಆಗುತ್ತೆ. ಸೊ ನೆಕ್ಸ್ಟ್ ಟೈಮ್ ನೀವು ಆ CHAT ಅನ್ನ ಓಪನ್ ಮಾಡ್ಬೇಕಂದ್ರೆ ಪಾಸ್ವರ್ಡ್ ಎಂಟ್ರಿ ಮಾಡಿ ಓಪನ್ ಮಾಡಬೇಕಾಗುತ್ತೆ. WhatsApp ಅನ್ನ ಯಾರು ಹೆಚ್ಚು ಯೂಸ್ ಮಾಡ್ತಾರೋ ಅವರಿಗೆ ಈ ಅಪ್ಲಿಕೇಶನ್ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇ ತರದ ಹೊಸ ಹೊಸ ಟೆಕ್ನಿಕ್ಸ್ಗಾಗಿ ನಮ್ಮ ಚಾನೆಲ್ ಅನ್ನು Subscribe ಮಾಡಿ. Thanks for watching. Take care.